ಇದ್ದಕ್ಕಿದ್ದ ಹಾಗೆಯೇ ಕೈ ಕಾಲುಗಳು ಮರಗಟ್ಟಂಗೆ ಅನಿಸೋದು, ಜೋಮ್ ಹಿಡಿಯುವಂಥದ್ದು, ಊತ ಆಗುವಂಥದ್ದು, ನರಗಳು ತುಂಬ ಸೆಳೆತ ಆಗುವಂಥದ್ದು, ಇನ್ನು ಅಂಗಾಲು ವಿಪರೀತ ಉರಿ ಬರುವಂಥದ್ದು, ಕೈ ಕಾಲು ನಡ್ಕ ಬರುವಂಥದ್ದು ಹೆಚ್ಚಾಗಿ ನಿಮಗೂ ಕೂಡ ಈ ರೀತಿಯಾಗಿ ಆಗ್ತಾಯಿದ್ರೆ ಇವತ್ತಿನ ಈ ಒಂದು ಸ್ಪೆಷಲ್ ಆಗಿರುವಂಥ ವಿಡಿಯೋ ನಿಮಗಾಗಿ. ಇನ್ನು ಈ ರೀತಿ ಹೆಚ್ಚಾಗಿ ಆಗಲಿಕ್ಕೆ ಕಾರಣಗಳನ್ನು ಹುಡ್ಕೋದಾದರೆ ಮುಖ್ಯವಾಗಿರುವಂಥದ್ದು ನಮ್ಮ ನರಗಳಲ್ಲಿ ರಕ್ತ ಸಂಚಾರ ಸರಿಯಾಗದೆ ಹೋದಾಗ ಅಥವಾ ಅಲ್ಲಿ ಬ್ಲಾಕೇಜ್ ಉಂಟಾದಾಗ ನಮಗೆ ಈ ರೀತಿ ಸಮಸ್ಯೆಗಳು ಕಂಡುಬರುತ್ತೆ. ಇನ್ನು ದೇಹದಲ್ಲಿ vitamin B twelve, B six ಮತ್ತು ವಿಟಮಿನ್ ಬಿನ ಕೊರತೆಯಿಂದನೂ ಕೂಡ ಈ ರೀತಿಯಾಗಿ ಆಗುತ್ತೆ. ಡಯಾಬಿಟಿಸ್ ಇದ್ದಾಗಲೂ ಕೂಡ ಈ ರೀತಿ ಸಮಸ್ಯೆಗಳು ಎದುರಾಗತ್ತೆ. ಇನ್ನು ಹೆಚ್ಚು ಸಮಯಗಳ ಕಾಲ ಒಂದೇ ಕಡೆ ಕೂರೋದ್ರಿಂದ ಅಥವಾ ನಮ್ಮ ನರಗಳಿಗೆ ಕೆಲವೊಮ್ಮೆ ಪೆಟ್ಟು ಬಿದ್ದಾಗಲೂ ಕೂಡ ಈ ರೀತಿ ಸಮಸ್ಯೆಗಳು ಎದುರಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಆಯುರ್ವೇದದ ಪ್ರಕಾರ ವಾತದೋಷದ ಇಂಬ್ಯಾಲೆನ್ಸ್ನಿಂದ ಈ ರೀತಿ ಆಗತ್ತೆ ಅಂತೇಳಿ ಕೂಡ ಹೇಳಲಾಗುತ್ತೆ. ಇನ್ನು ಈ ರೀತಿ ಆದರೆ ನರಗಳಲ್ಲಿ ವಿಪರೀತ ನೋವು, ಸೆಳೆತ, ಊತ, ಬಾವು ಈ ರೀತಿ ಹೆಚ್ಚಾಗುತ್ತೆ. ಇದನ್ನು ಸರಿ ಮಾಡ್ಕೊಳ್ಬೇಕು ಅಂದರೆ ಮೊದಲು ನಾವು ನಮ್ಮ ಒಂದು ಬ್ಲಡ್ ಸರ್ಕ್ಯುಲೇಷನನ್ನು ಸರಿ ಮಾಡ್ಕೊಳ್ಬೇಕು. ಜೊತೆಗೆ ನರಗಳಿಗೆ ಒಂದೊಳ್ಳೆ ನರಿಷ್ಮೆಂಟನ್ನು ನೀಡಬೇಕು. ಅದಕ್ಕಾಗಿ ಒಂದು ಸಿಂಪಲ್ ಆಗಿರುವಂಥ ಮನೆಮದ್ದನ್ನು ತೊಗೊಂಡು ಬಂದಿದ್ದೀನಿ. ಇದನ್ನು ಮಾಡಿಕೊಂಡ್ರೆ ಸಾಕು, ಈ ರೀತಿ ಯಾವುದೇ ರೀತಿಯ ಸಮಸ್ಯೆಗಳಿದ್ದರೂ ಕೂಡ. ಇವತ್ತಿನ ಮನೆಮದ್ದನ್ನು ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು, ಯಾವ ರೀತಿ ಸೇವನೆ ಮಾಡೋದು ಅಂಥೇಳಿ ನೋಡ್ಕೊಳ್ಳೋಣ. ಈ ರೀತಿ ವಿಡಿಯೋಗಳಿಗಾಗಿ ನೀವು ಕಾಯ್ತಾ ಇದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಆಯಿತಾ. ಈ ಒಂದು ಸಿಂಪಲ್ ರೆಮಿಡಿನ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಅರಿಶಿಣದ ಪೌಡ್ರು. ಹೌದು ಸ್ನೇಹಿತರೆ, ಹೌದು, ಈ ಒಂದು ಅರಿಶಿಣದ ಪೌಡ್ರು ನ್ಯಾಚುರಲ್ ಮೆಡಿಸಿನ್ ಆಗಿ ಕೆಲಸ ಮಾಡತ್ತೆ. ಇದನ್ನು ನೂರಾರು ವರ್ಷಗಳಿಂದ ನಾವು ಬಳಸ್ತಾನೆ ಬಂದಿದ್ದೀವಿ, ಅಜ್ಜಿ ಅಮ್ಮಂದರು ಬಳಸ್ತಾನೆ ಬಂದಿದ್ದಾರೆ. ಯಾಕಂದರೆ ಇದರಲ್ಲಿ ಅಷ್ಟು ಒಂದು ಒಳ್ಳೆಯ ಮೆಡಿಸಿನಲ್ ಪ್ರಾಪರ್ಟೀಸು ಇದೆ, ನಮ್ಮ ದೇಹಕ್ಕೆ ಒಂದೊಳ್ಳೆ ಔಷಧಿಯಾಗಿ ಕೆಲಸ ಮಾಡತ್ತೆ ಅಂಥೇಳಿ ಎಲ್ಲ ರೀತಿಯ ಒಂದು ಚಿಕ್ಕ ಪುಟ್ಟ ಸಮಸ್ಯೆಗಳಿದ್ದರೂ ಕೂಡ ನಾವು ಅರಿಶಿಣವನ್ನು ಹೆಚ್ಚಾಗಿ ಪದೇ ಪದೇ ಬಳಸ್ತಾನೆ ಇರ್ತೀವಿ. ಈ ಒಂದು ಅರಿಶಿಣದಲ್ಲಿ ಕರ್ಕ್ಯುಮಿನ್ ಅನ್ನುವಂಥ ಒಂದು ವಿಶೇಷವಾದಂಥ ಕಾಂಪೌಂಡ್ ಇದೆ. ಇದು ದೇಹದಲ್ಲಿ ರಕ್ತ ಸಂಚಾರವನ್ನು ಸರಿ ಮಾಡುತ್ತೆ. ಜೊತೆಗೆ ನರಗಳ ಒಂದು ನೋವು, ಸೆಳೆತ, ಬಾವು, ಊತ ಏನು ಬಂದಿರುತ್ತೆ ಅದನ್ನು ಕಡಿಮೆ ಮಾಡಿ ಬ್ಲಾಕೇಜನ್ನು ಸರಿ ಮಾಡಲಿಕ್ಕೆ, ಅಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಸರಿಯಾಗಿ ಆಗುವಂತೆ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇದರಿಂದ ನರಗಳಲ್ಲಿ ಊತ, ನೋವು ಏನೇ ಇದ್ದರೂ ಕಡಿಮೆ ಆಗಿ ಮರಗೊಟ್ಟುವಂಥದ್ದು, ಜೋಮ್ ಹಿಡಿಯುವಂಥದ್ದು ಈ ರೀತಿ ಸಮಸ್ಯೆಗಳನ್ನು ತಕ್ಷಣದಲ್ಲೇ ಕಡಿಮೆ ತುಂಬಾ ಹೆಲ್ಪ್ ಆಗುತ್ತೆ ಈ ಒಂದು ಅರಿಶಿನ ಅಂತಲೇ ಹೇಳ್ಬೋದು. ಇನ್ನು ಇದರ ಜೊತೆಗೆ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಚಕ್ಕೆ. ಹೌದು ಸ್ನೇಹಿತರೆ, ಒಳ್ಳೆ ಒಂದು ಮಸಾಲೆ ಪದಾರ್ಥವಾಗಿ ಇದನ್ನು ನಾವು ಬಳಸ್ತಾ ಇರ್ತೀವಿ. ಆದರೆ ಇದರಲ್ಲೂ ಕೂಡ ತುಂಬಾ ಔಷಧೀಯ ಗುಣಗಳನ್ನು ಇದು ಒಳಗೊಂಡಿರುತ್ತೆ. ಅದರಲ್ಲೂ ಯಾರಿಗೆ ಡಯಾಬಿಟೀಸ್ ಇರುತ್ತೆ ಅಂಥವ್ರಿಗಂತೂ ಇದು ಡಯಾಬಿಟೀಸನ್ನು ಕಂಟ್ರೋಲ್ ಮಾಡ್ಕೊಳ್ಳೋದಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಇದರಲ್ಲಿ ಯಾರೆಲ್ಲ ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂತಿರ್ತಾರೋ ಅಂಥವ್ರಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಇನ್ನು ಈ ರೀತಿ ನಮ್ಮ ಒಂದು ನರಗಳಲ್ಲಿ ಜೋಮ್ ಹಿಡಿಯೋದು, ಊತ ಬರೋದು ಅದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳೋದಕ್ಕೂ ಕೂಡ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ನೋಡಿ, ನಾನಿಲ್ಲಿ ಚಕ್ಕೆಯನ್ನು ಸ್ವಲ್ಪ ಪೌಡರ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ನಾವಿಲ್ಲಿ ಚಕ್ಕೆಯ ಪೌಡರನ್ನು ನಾವಿಲ್ಲಿ ಬಳಸ್ಕೊಳ್ಬೇಕಾಗತ್ತೆ. ಹಾಗಾಗಿ ನಂತರ ಇದರ ಜೊತೆಗೆ ಒಂದು ಚಿಟಿಕೆ ಆಗುವಷ್ಟು ಕಾಳು ಮೆಣಸಿನ ಪೌಡರನ್ನು ನಾವಿಲ್ಲಿ ತಗೊಳ್ಬೇಕು. ಇಡಿಯಾಗಿರುವಂಥ ಕಾಳು ಮೆಣಸು ಬೇಕಾಗೋದಿಲ್ಲ, ಒಂದು ಚಿಟಿಕೆ ಆಗುವಷ್ಟು ಕಾಳು ಮೆಣಸಿನ ಪೌಡರನ್ನು ತೊಗೊಂಡ್ರೆ ಸಾಕಾಗತ್ತೆ. ಇದು ನಮ್ಮ ಬ್ಲಡ್ ಸರ್ಕ್ಯುಲೇಷನನ್ನು ಇಂಪ್ರೂವ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ನಾವಿಲ್ಲಿ ಅರಿಶಿನವನ್ನು ಏನು ಬಳಸಿದ್ದೀವಿ ಅದನ್ನು ಕೂಡ ಇದು ಅದರ ಒಂದು ಪವರನ್ನು ಹೆಚ್ಚಿಸ್ಲಿಕ್ಕೂ ಕೂಡ ಹೆಲ್ಪ್ ಆಗುತ್ತೆ. ಜೊತೆಗೆ ಆ ನರಗಳ ನೋವು ಊತವನ್ನು ಕಡಿಮೆ ಮಾಡಿ ಒಂದು ನರಗಳಿಗೆ ಒಂದೊಳ್ಳೆ ನರಿಷ್ಮೆಂಟನ್ನು ನೀಡಲಿಕ್ಕೆ ವಿಪರೀತವಾಗಿ ಹೆಲ್ಪ್ ಆಗುತ್ತೆ. ಒಂದು ಕಾಳು ಮೆಣಸಿನ ಪೌಡರ್ ಅಂತಲೇ ಹೇಳ್ಬೋದು. ಒಂದೇ ಒಂದು ಚಿಟಿಕೆ ಆಗೋಷ್ಟು ತೊಗೊಂಡ್ರೆ ಸಾಕಾಗತ್ತೆ. ನಂತರ ನಾನಿಲ್ಲಿ ತೊಗೊಳ್ತಾ ಇದ್ದೀನಿ ಹಸಿ ಶುಂಠಿ. ಹೌದು ಸ್ನೇಹಿತರೆ, ಹಸಿ ಶುಂಠಿ ನಮ್ಮ ದೇಹಕ್ಕೆ ಒಳ್ಳೆ ಮೆಡಿಸನ್ ಆಗಿ ಕೆಲಸ ಮಾಡುತ್ತೆ. ಜೊತೆಗೆ ನಮ್ಮ ಆಹಾರವನ್ನು ಅಷ್ಟೇ ರುಚಿಯಾಗುವಂತೆ ಮಾಡುತ್ತೆ. ನಮ್ಮ ನಾಲ್ಗೆಗೆ ಅಂಥ ಒಂದು ಒಳ್ಳೆಯ ರುಚಿಯನ್ನು ಕೊಡುತ್ತೆ. ಅದ್ರ ಜೊತೆಗೆ ದೇಹಕ್ಕೆ ಒಂದೊಳ್ಳೆ ಔಷಧಿಯಾಗಿ ಕೆಲಸ ಮಾಡುತ್ತೆ. ಇದು ದೇಹದಲ್ಲಿ ಉಷ್ಣತೆಯನ್ನು ಕಾಪಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಬ್ಲಡ್ ಸರ್ಕ್ಯುಲೇಷನನ್ನು ಸರಿಯಾಗಿ ಆಗುವಂತೆ ಮಾಡತ್ತೆ ಅಂತಲೇ ಹೇಳ್ಬೋದು. ಇನ್ನು ನರಗಳಲ್ಲಿ ಈ ರೀತಿ ಒಂದು ಏನು ನೋವುಗಳು ಕಾಡ್ತಾ ಇರತ್ತೆ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ, ಕಡಿಮೆ ಮಾಡ್ಕೊಳ್ಳೋದಕ್ಕೆ ಇದು ಹೆಲ್ಪ್ ಆಗತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಹಸಿ ಶುಂಠಿಯನ್ನು ಕೂಡ ತಗೊಂಡಿದ್ದೀನಿ. ಇನ್ನು ಇದಷ್ಟು ಪದಾರ್ಥಗಳನ್ನು ಬಳಸ್ಕೊಂಡು ನಾವು ಈ ಒಂದು ಮನೆಮದ್ದನ್ನು ಯಾವ ರೀತಿ ತಯಾರಿ ಮಾಡ್ಕೊಳ್ಳೋದು ಅಂತೇಳಿ ನೋಡ್ಕೊಳ್ಳೋದಾದರೆ, ಮೊದಲೇದಾಗಿ ಒಂದು ಗ್ಲಾಸ್ ಆಗುವಷ್ಟು ಹಾಲನ್ನು ಬಿಸಿಗೆ ಇಟ್ಕೊಂಡಿದ್ದೀನಿ. ನೋಡಿ, ಹಾಲು ಈ ರೀತಿ ಕುದಿ ಬರಲಿಕ್ಕೆ ಶುರುವಾಗ್ತಿದೆ ಅನ್ನೋವಂಥ ಸಮಯದಲ್ಲಿ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿಣದ ಪೌಡ್ರು, ತುಂಬ ಪ್ಯೂರ್ ಆಗಿರುವಂಥ ತಿನ್ನೋವಂಥ ಅರಿಶಿಣನೇ ನೀವಿಲ್ಲಿ ತೊಗೊಳ್ಬೇಕು. ಅಥವಾ ಅರಿಶಿಣದ ಕೊಂಬು ಸಿಗತ್ತೆ, ಅದನ್ನು ತಂದು ಚೆನ್ನಾಗಿ ಒಣಗಿಸ್ಬಿಟ್ಟು ಅದನ್ನು ಕೂಡ ನೀವು ಪೌಡರ್ ಮಾಡಿ ಎತ್ತಿಟ್ಕೊಳ್ಬೋದು. ಅದರಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಹಾಕ್ಕೊಳ್ಳಿ. ಒಂದು ಎರಡರಿಂದ ಮೂರು ಚಿಟಿಕೆ ಆಗುವಷ್ಟು ಕಾಳು ಮೆಣಸು ಪುಡಿ, ಒಂದು ಎರಡು ಚಿಟಿಕೆ ಆಗುವಷ್ಟು ನಾವು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿರೋವಂಥ ಚಕ್ಕೆ ಪೌಡರ್ ಹಾಕ್ಕೊಳ್ಬೇಕು. ಒಂದು ಸಣ್ಣ ತುಂಡಾಗುವಷ್ಟು ಹಸಿ ಶುಂಠಿಯನ್ನು ಮೇಲ್ಭಾಗದ ಸಿಪ್ಪೆಯನ್ನು ತೆಗೆದುಬಿಟ್ಟು ಅದನ್ನು ಜಜ್ಜಿ ಅದನ್ನು ಕೂಡ ಸೇರಿಸ್ಕೊಳ್ಬೇಕು. ನೋಡಿ, ಇದಷ್ಟು ಪದಾರ್ಥಗಳನ್ನು ಸೇರಿಸ್ಕೊಂಡಾದಮೇಲೆ ನಾಲ್ಕರಿಂದ ಐದು ನಿಮಿಷಗಳವರೆಗೆ ಫ್ಲೇಮನ್ನು ಮೀಡಿಯಮಲ್ಲಿ ಇಟ್ಕೊಂಡು ಚೆನ್ನಾಗಿ ಈ ಒಂದು ಹಾಲನ್ನು ಕುದಿಸ್ಕೊಳ್ಬೇಕು. ನಾವೇನು ಪ್ರತಿದಿನ ಬೆಳಗ್ಗೆ ಹಾ ಒಂದು ಟೀಯನ್ನು ಕುಡಿತಾ ಇರ್ತೀವಲ್ಲ, ಅದ್ರ ಬದಲಿಗೆ ಈ ರೀತಿ ಹಾಲನ್ನು ರೆಡಿ ಮಾಡಿಕೊಂಡು ಅದನ್ನು ಸೇವನೆ ಮಾಡಿಬಿಟ್ರೆ ಸಾಕಪ್ಪ, ಒಂದು ಒಳ್ಳೆ ಎನರ್ಜಿ ಅನ್ನುವಂಥದ್ದು ದೇಹಕ್ಕೆ ಬರುತ್ತೆ. ಜೊತೆಗೆ ಕಾಫಿ ಟೀ ಕುಡಿಯೋಂಥ ಅಭ್ಯಾಸವನ್ನು ಕೂಡ ನಾವು ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಜೊತೆಗೆ ಈ ರೀತಿ ಯಾವುದೇ ರೀತಿಯ ದೇಹದಲ್ಲಿ ಸಮಸ್ಯೆಗಳಿದ್ರೂ ಕೂಡ ಅದನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಚೆನ್ನಾಗಿ ಕುದಿ ಬಂದಿದೆ ಅನ್ನುವಂಥ ಸಮಯದಲ್ಲಿ ನೋಡಿ ಈ ರೀತಿ ಹಾಲನ್ನು ಶೋಧಿಸ್ಕೊಳ್ತಾ ಇದ್ದೀನಿ. ಬಿಸಿ ಬಿಸಿಯಾಗಿರುವಂಥ ಹಾಲನ್ನೇ ಕುಡಿದ್ರೆ ಒಳ್ಳೆ ರಿಸಲ್ಟನ್ನು ನೀಡುತ್ತೆ. ನೀವು ಹಾಗೆ ಕುಡಿತೀವಿ ಅಂದರೆ ಇದನ್ನು ಹಾಗೆ ಕುಡಿಬೋದು, ಅಥವಾ ನಮಗೆ ಸ್ವಲ್ಪ ಸಿಹಿ ಅಂಶ ಬೇಕು ಅಂದರೆ ಕಲ್ ಸಕ್ಕರೆ ಸೇರಿಸ್ಕೊಳ್ಬೋದು, ಅಥವಾ ಸ್ವಲ್ಪ ತಣ್ಣಗಾದ್ಮೇಲೆ ಜೇನುತುಪ್ಪ ಸೇರಿಸ್ಕೊಳ್ಬೋದು.
ಅಥವಾ ನಾವು ಬೆಲ್ಲದ ಪೌಡ್ರ್ ಸೇರಿಸ್ಕೊಳ್ತೀವಿ ಅಂದರೆ ಈ ರೀತಿ ಹಾಲು ಸ್ವಲ್ಪ ಬಿಸಿ ಇರುವಂಥ ಸಮಯದಲ್ಲೇ ಬೆಲ್ಲದ ಪೌಡರನ್ನು ಅಂದರೆ ಒನ್ ಟೀ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಬೆಲ್ಲದ ಪೌಡ್ರನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಆ ರೀತಿ ಬೆಲ್ಲದ ಪೌಡ್ರನ್ನು ಕೂಡ ನೀವು ಇದರೊಟ್ಟಿಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಬಿಸಿಯಾಗಿರುವಂಥ ಹಾಲನ್ನೇ ಕುಡೀರಿ. ಅಥವಾ ನಾವು ಜೇನುತುಪ್ಪ ಸೇರಿಸ್ಕೊಳ್ತೀವಿ ಅಂದರೆ ಅದು ಕೂಡ ತುಂಬ ಒಳ್ಳೆಯದು. ಆದರೆ ಹಾಲು ಬಿಸಿ ಇರಬಾರ್ದು, ಸ್ವಲ್ಪ ತಣ್ಣಗಾಗಿರಬೇಕು. ತಣ್ಣಗಾಗಿರುವಂಥ ಹಾಲು ಜೊತೆಗೆ ಜೇನುತುಪ್ಪವನ್ನು ಬೆರೆಸಿ ಕುಡಿಯೋದ್ರಿಂದನೂ ಕೂಡ ಈ ರೀತಿ ನರಗಳಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿದ್ರೂ ಕೂಡ ಕಡಿಮೆ ಆಗುತ್ತೆ, ರಿಲೀಫನ್ನು ನೀಡುತ್ತೆ. ಜೋಮ್ಗಟ್ಟೋದು, ಮರಗಟ್ಟೋದು ಅಥವಾ ಹಾಗೆಯೇ ಹಿಡಿತಾ ಇರತ್ತೆ ಕೈ ಕಾಲುಗಳು, ಅಥವಾ ನರಗಳು ಎಳಿತಾ ಇರತ್ತೆ, ಸೆಳೆತ ಹೆಚ್ಚಾಗಿರುತ್ತೆ, ಅದು ಕಡಿಮೆ ಆಗುತ್ತೆ. ಅಥವಾ ಯಾವುದೋ ಒಂದು ಹಳೆಯ ಪೆಟ್ಟು ಬಿದ್ದಿರೋ ಅಂಥದ್ದು, ನರಕ್ಕೆ ಒಂದು ಪೆಟ್ಟು ಬಿದ್ದುಬಿಟ್ಟಿರತ್ತೆ, ಅದು ಈ ಸಮಯದಲ್ಲಿ ಹೆಚ್ಚು ನೋವು ಕಾಡಲಿಕ್ಕೆ ಶುರುವಾಗಿರುತ್ತೆ. ಈ ರೀತಿ ಹಳೆಯ ನೋವುಗಳನ್ನು ಕೂಡ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಅಲ್ಲಲ್ಲಿ ರಕ್ತ ಹೆಪ್ಪುಗಟ್ತಾ ಇರತ್ತೆ ಅಥವಾ ಬ್ಲಾಕೇಜ್ ಉಂಟಾಗಿರುತ್ತೆ, ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೂ ಕೂಡ ಇವತ್ತಿನ ಈ ಒಂದು ರೆಮಿಡಿ ತುಂಬ ಪವರ್ಫುಲ್ಲಾಗಿ ಕೆಲಸ ಮಾಡುತ್ತೆ. ಇನ್ನು ನಾವಿಲ್ಲಿ ಬೆಲ್ಲ ಸೇರಿಸಿದ್ವಿ, ಹಾಲು ಕುಡಿತಾ ಇದ್ದೀವಿ, ಇದೆರಡು ಕೂಡ ಮೂಳೆಗಳ ಸಮಸ್ಯೆಗಳ, ಮೂಳೆಗಳ ಆರೋಗ್ಯವನ್ನು ವೃದ್ಧಿ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಇನ್ನು ಈ ಒಂದು ಮನೆಮದ್ದನ್ನು ಮಾಡ್ಕೊಳ್ಳೋದ್ರಿಂದನೂ ಕೂಡ ಈ ರೀತಿ ನರಗಳಿಗೆ ಒಂದು ಸಮಸ್ಯೆ ಆದಾಗ ಅದನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗ್ತಾ ಹೋಗುತ್ತೆ. ಅದರ ಜೊತೆಗೇ ನಾವು ಹೆಚ್ಚಾಗಿ ಒಂದು ಬಿ ಟ್ವೆಲ್ವು ಮತ್ತು ಬಿ ಸಿಕ್ಸು ಇರುವಂತಹ ಆಹಾರ ಪದಾರ್ಥಗಳು ಅಂದರೆ ಬಾದಾಮಿ ಆಗಿರ್ಬೋದು, ಆಕ್ರೋಟ್ ಆಗಿರ್ಬೋದು, ಅಥವಾ ಹಸಿರು ಸೊಪ್ಪು, ತರಕಾರಿಗಳು, ಹಣ್ಣುಗಳಾಗಿರ್ಬೋದು, ಅದನ್ನು ಸೇವನೆ ಮಾಡೋದ್ರಿಂದನೂ ಕೂಡ ದೇಹಕ್ಕೆ ಒಂದು ಒಳ್ಳೆ ವಿಟಮಿನ್ಸ್ ಅನ್ನುವಂಥದ್ದು ಸಿಗ್ತಾ ಹೋಗುತ್ತೆ. ಅದ್ರ ಜೊತೆಗೇ ನಾವು ಎಳ್ಳೆಣ್ಣೆ ಅಥವಾ ಸಾಸಿವೆ ಎಣ್ಣೆಯನ್ನು ಹಾಕಿ ಕೈ ಕಾಲುಗಳನ್ನು ನಿಧಾನವಾಗಿ ಒಂದು ಐದು ನಿಮಿಷಗಳವರೆಗೆ ಮಸಾಜನ್ನು ಮಾಡ್ಕೊಳ್ಳಿ. ಇದರಿಂದ ಒಳ್ಳೆ ರಿಲೀಫ್ ಸಿಗತ್ತೆ, ನರಗಳ ನೋವು ಕಡಿಮೆ ಆಗುತ್ತೆ. ಜೊತೆಗೆ ಅಲ್ಲಿ ರಕ್ತ ಸಂಚಾರ ಸರಿಯಾಗಿ ಆಗೋದ್ರಿಂದ ಈ ರೀತಿ ನೋವುಗಳು, ಬಾವು ಅಥವಾ ಮರಗಟ್ಟೋದು ಸ್ವಲ್ಪ ಪ್ರಮಾಣದಲ್ಲಾದರೂ ನಿಮಗೆ ರಿಲೀಫನ್ನು ನೀಡಲಿಕ್ಕೆ ಹೆಲ್ಪ್ ಆಗುತ್ತೆ. ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಆಗಿ ನೋಡಿ, ಆಯಿತಾ? Thank you.